ಮಾಜಿ
ಎಲ್ಲ ಬರ್ತಾರೆ.
ಹಿಂದಕ್ಕೆ ಬನ್ನಿ, ಹಿಂದಕ್ಕೆ ಬನ್ನಿ.
ಆ ಕಡೆ ಹೋಗು.
ಹಿಂದೆ ಬರ್ಬೇಕಾ?
ನೀವು ಹಿಂದಕ್ಕೆ ಹೋಗಿ.
ಹಿಂದೆ ಬೇಡ.
ಮಾಡಿ.
ಹೋಗ್ರು. ಏ, ಎಲ್ಲ ಎತ್ಕೊಳ್ರ ಹೂವನ ಎಲ್ಲ ಹಾಕಾರ.
ಒಂಚೂರು ಮೊಬೈಲ್ ಹಿಂದೆ.
ಆಮೇಲೆ ಎಲ್ಲ ಆದ್ಮೇಲೆ ಒಬ್ಬೊಬ್ರು ಒಂದೊಂದು ಸಿಂಗಲ್ ತೆಗೆಸ್ಕೊಳ್ಳಿ.
ಈ ಕಡೆ ನೋಡು.
ಆಯ್ತು.
ಅದು ಒಳ್ಳೆ ಬಾಗಿಲಿಗೆ. ರಾಮಕೃಷ್ಣ ಹಂಗೆ ಹಿಂದೆ.
ಇಂದು ನಮ್ಮ ದೇಶ ಕಂಡ ಅಪ್ರತಿಮ ಮಾಜಿ ಪ್ರಧಾನಮಂತ್ರಿಗಳಾದಂಥ ದಿವಂಗತ ರಾಜೀವ್ ಗಾಂಧಿಯವರ 33ನೇ ಪುಣ್ಯಸ್ಮರಣೆಯನ್ನು ನಮ್ಮ ಮಂಡ್ಯ ಜಿಲ್ಲಾ ಕಾಂಗ್ರೆಸ್ ಕಚೇರಿಯಲ್ಲಿ ಆಚರಣೆ ಮಾಡ್ತಾ ಇದ್ದೀವಿ. ರಾಜೀವ್ ಗಾಂಧಿಯವರ ಕನಸು ನಮ್ಮ ದೇಶವನ್ನು ಉನ್ನತ ಮಟ್ಟಕ್ಕೆ ತಗೊಂಡೋಗ್ಬೇಕು ಅಂತಿತ್ತು. ಅದೇ ರೀತಿ ಅವರು ನಮ್ಮ ದೇಶಕ್ಕೆ ಕಂಪ್ಯೂಟೀಕರಣ ಆಗಿರ್ಬೋದು ಅಥವಾ ಡಿಜಿಟಲ್ ಮಾಧ್ಯಮಗಳಾಗಿರ್ಬೋದು, ಅದೆಲ್ಲ ಕೂಡ ಅಡ್ವಾನ್ಸ್ ಟೆಕ್ನಾಲಜಿಗಳನ್ನ ನಮ್ಮ ದೇಶಕ್ಕೆ ಪರಿಚಯಿಸಿದಂಥ ಕೀರ್ತಿ ರಾಜೀವ್ ಗಾಂಧಿ ಅವರಿಗೆ. ದುರಂತ ಅವರು ಒಂದು ಕೃತ್ಯಕ್ಕೆ ಬಲಿಯಾಗಿ ನಾವು ಕಳ್ಕೊಂಡ್ವಿ. ನಮಗೆ ಅದು ನಮ್ಮ ದೇಶಕ್ಕೆ ಅಪಾರವಾದ ನಷ್ಟ. ಹಾಗಾಗಿ ಅವ್ರು ಇದ್ದಿದ್ರೆ ಬಹುಶಃ ನಮ್ಮ ದೇಶ ಇನ್ನೂ ಉನ್ನತವಾಗಿ ಮೇಲೆ ಹೋಗ್ತಾ ಇತ್ತು ಅಂತ ಭಾವಿಸ್ತಾ ಇವತ್ತು ಅವರ 33ನೇ ಪುಣ್ಯಸ್ಮರಣೆಯನ್ನು ನಮ್ಮ ಕಾಂಗ್ರೆಸ್ ಕಚೇರಿಯಲ್ಲಿ ಆಚರಣೆ ಮಾಡ್ತೀವಿ ಅಂತ ಹೇಳ್ತೇನೆ.
ಎಲ್ರಿಗೂ ನಮಸ್ಕಾರ. ಇವತ್ತು ನಮ್ಮ ಧೀಮಂತ ನಾಯಕರಾದಂತಹ ರಾಜೀವ್ ಗಾಂಧಿಯವರ ಪುಣ್ಯ ಸ್ಮರಣೆ. ಅವ್ರು ತೀರ್ಕೊಂಡು 33 ವರ್ಷ ಆಗಿದೆ. ಅವರ ಒಂದು ನೆನಪಿನಲ್ಲಿ ಇವತ್ತು ನಮ್ಮ ಆಫೀಸ್ನಲ್ಲಿ ನಾವು ಸದ್ಭಾವನಾ ದಿನನ ಆಚರಣೆ ಮಾಡ್ತಾ ಇದ್ದೀವಿ. ನಿಮ್ಗೆ ಈಗಾಗಲೇ ಗೊತ್ತಿರ್ಬೋದು, ಅವರು ಒಂದು ಪ್ರಧಾನಿ 104 ಬಹುಮತದಿಂದ, ಅತಿ ಹೆಚ್ಚು ಬಹುಮತದಿಂದ ಪ್ರಧಾನಿಯಾಗಿ ನಮ್ಮ ದೇಶನ ಇಂದಿರಾ ಗಾಂಧಿ ಅವರು ತೀರ್ಕೊಂಡಾಗ ಹೆಂಗೆ ಆಡಳಿತ ಮಾಡಿದ್ರು ಅಂತ. ಅವರು ಒಂದು ಬದುಕಿದ್ದಿದ್ರೆ ಈ ಸಮಯದಲ್ಲಿ ಈ ನಮ್ಮ ದೇಶ 20 ವರ್ಷ 30 ವರ್ಷ ಅಡ್ವಾನ್ಸ್ಡ್ ಆಗಿ ಟೆಕ್ನಾಲಜಿಯಲ್ಲಿ ಮುಂದುವರಿತಾ ಇತ್ತು. ನಮ್ಮ ಒಂದು ದುರದೃಷ್ಟವಶಾತ್ ನಮ್ಮ ಒಂದು ಏನೋ ಇದ್ರ ಮೇಲೆ ಅವರು ತೀರ್ಕೊಂಡ್ರು. ಹಾಗಾಗಿ ಇವತ್ತು ಅವ್ರ ನೆನಪಿನಲ್ಲಿ ಆಫೀಸ್ನಲ್ಲಿ ಅವರ ಒಂದು ಸದ್ಭಾವನ ನೆನಪಿಗೋಸ್ಕರ ಸದ್ಭಾವನಾ ದಿನಾಚರಣೆಯನ್ನು ಇವತ್ತು ಆಚರಣೆ ಮಾಡ್ತಾ ಇದ್ದೀವಿ.
ಓಕೆ.
ಇಂದು
ಮಾಜಿ ಪ್ರಧಾನಮಂತ್ರಿಗಳಾದ ರಾಜೀವ್ ಗಾಂಧಿಯವರ ಪುಣ್ಯ ಸ್ಮರಣೆ. ಇಂದಿಗೆ ಅವರು ನಮ್ಮ ನಗಲಿ 33 ವರ್ಷಗಳು ಕಳೆದಿದೆ. ಇಂಥ ಈ ಸಂದರ್ಭದಲ್ಲಿ ನಾವು ಮಂಡ್ಯ ಜಿಲ್ಲಾ ಕಚೇರಿಯಲ್ಲಿ ಇವತ್ತು ಅವರ ಪುಣ್ಯ ಸ್ಮರಣೆನ ಎಲ್ಲ ನಮ್ಮ ಪಕ್ಷದ ಮುಖಂಡರ ಸಮ್ಮುಖದಲ್ಲಿ ಆಚರಣೆ ಮಾಡ್ತಾ ಇದ್ದೀವಿ. ನಮಗೆಲ್ಲ ಗೊತ್ತು, ಮಾಜಿ ಪ್ರಧಾನಿಗಳಾದ ರಾಜೀವ್ ಗಾಂಧಿಯವರು ಭಾಳ ಕಿರಿಯ ವಯಸ್ಸಿನಲ್ಲಿ ಪ್ರಧಾನಮಂತ್ರಿಗಳಾಗಿ ನಮ್ಮ ಭಾರತ ದೇಶ ಇಡೀ ಪ್ರಪಂಚಾದ್ಯಂತ, ಅಂದರೆ ಇಂಟರ್ನ್ಯಾಷನಲ್ ಲೆವೆಲಲ್ಲಿ ಭಾರತ ದೇಶನ ಗುರುತಿಸುವಂಥ ಮಾಡಿದಂಥ ಪುಣ್ಯಾತ್ಮರು ರಾಜೀವ್ ಗಾಂಧಿಯವರು. ಅವರ ಪ್ರಧಾನಿಯಾದಂಥ ಸಂದರ್ಭದಲ್ಲಿ ಟೆಲಿಕಾಂ, ಹಲವಾರು ದೇಶದ ಆರ್ಥಿಕ ಪರಿಸ್ಥಿತಿ ದೊಡ್ಡ ಮಟ್ಟಕ್ಕೆ ಹೋಗೋದಕ್ಕೆ ರಾಜೀವ್ ಗಾಂಧಿಯವರು ಕೂಡ ಬಹಳ ಕಾರಣ. ಇವತ್ತು ಅವರು ಈ ದೇಶದ ಅಭಿವೃದ್ಧಿಗೆ ಹಾಕೊಟ್ಟಿರುವಂಥ ಬುನಾದಿನ ನಾವೆಲ್ಲ ಕೂಡ ನೆನಿಬೇಕು, ಅದನ್ನು ಮುಂದುವರ್ಸ್ಕೊ ಹೋಗಬೇಕು ಅಂತ ಈ ಸಂದರ್ಭದಲ್ಲಿ ನಾನು ಮತ್ತೊಮ್ಮೆ ರಾಜೀವ್ ಗಾಂಧಿಯವರ ಒಂದು ಪುಣ್ಯ ಸ್ಮರಣೆಯಲ್ಲಿ ಆ ಭಗವಂತ ಅವರ ಆತ್ಮಕ್ಕೆ ಶಾಂತಿ ಕೊಡಲಿ. ಹಾಗೆ ಎಲ್ಲ ನಮ್ಮ ದೇಶ ಇನ್ನೂ ಅವರ ಒಂದು ಮಾರ್ಗದರ್ಶನದ ಹಿಂದೆ ಹಾಕೊಟ್ಟಂಥ ಅವ್ರ ಮಾರ್ಗದರ್ಶನದ ಇನ್ನೂ ಅಭಿವೃದ್ಧಿ ಹೊಂದಲಿ ಅಂತ ಈ ಸಂದರ್ಭದಲ್ಲಿ ನಾನು ಆಶಿಸ್ತೀನಿ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್. ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.